ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕೆಲ ಧಾರಾವಾಹಿಗಳಲ್ಲಿ ನಟಿಸಿರುವ ಚಂದನ ರಾಘವೇಂದ್ರ ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇವರ ಮದುವೆ ಫೋಟೋಗಳು ಇಲ್ಲಿವೆ ನೋಡಿ. ಶ್ರೀರಸ್ತು ಶುಭಮಸ್ತು ಧಾರಾವಾಹಿ ನಟಿ ಚಂದನ ರಾಘವೇಂದ್ರ ಅವರು ಸಂಕೇತ್ ಎನ್ನುವರನ್ನ ಮದುವೆಯಾಗಿದ್ದರು. ಕುಟುಂಬಸ್ಥರು, ಆತ್ಮೀಯರ ಮಧ್ಯದಲ್ಲಿ ಬಹಳ ಖಾಸಗಿಯಾಗಿ ಈ ಮದುವೆ ನಡೆದಿದೆ. ಚಂದನ ರಾಘವೇಂದ್ರ ಮದುವೆಯಲ್ಲಿ ನಟಿ ಸುಧಾರಾಣಿ, ಸುಷ್ಮಿತಾ ಚಂಗಪ್ಪ, ಜಾಹ್ನವಿ ರಾಯಲ ಮುಂತಾದವರು ಭಾಗವಹಿಸಿದ್ದರು. ಕನ್ನಡದ ಕೆಲ ಧಾರಾವಾಹಿಗಳಲ್ಲಿ ನಟಿಸಿರುವ ಸುಷ್ಮಿತಾ ಚಂಗಪ್ಪ ಅವರು ಇವರ ಮದುವೆ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಚಂದನ ರಾಘವೇಂದ್ರ, ಸಂಕೇತ್ ಚಂಪ್ಲಿ ಅವರು ಖಾಸಗಿಯಾಗಿ ಮದುವೆಯಾಗಿದ್ದಾರೆ. ಈ ಜೋಡಿಯದ್ದು ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್ ಎಂಬ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ. ಕರ್ನಾಟಕ ಸರ್ಕಾರದಲ್ಲಿ ಸಂಕೇತ್ ಚಂಪ್ಲಿ ಅವರು ಕಾಂಟ್ರಾಕ್ಟರ್ ಆಗಿದ್ದಾರೆ. ಚಂದನ ಹಾಗೂ ಸಂಕೇತ್ ಮದುವೆ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಕನ್ನಡದ ಕೆಲ ಧಾರಾವಾಹಿಗಳಲ್ಲಿ ಚಂದನ ರಾಘವೇಂದ್ರ ಅವರು ನಟಿಸುತ್ತಾರೆ. ಇಲ್ಲಿ ಚಂದನ ರಾಘವೇಂದ್ರ ಅವರ ಹಳದಿ ಶಾಸ್ತ್ರ ಫೋಟೋನ ನೋಡಬಹುದು. ಸಂಕೇತ್ ಚಂಪ್ಲಿ ಅವರು ಕರ್ನಾಟಕ ಸರ್ಕಾರದಲ್ಲಿ ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಈ ಮದುವೆಯಲ್ಲಿ ಸುಷ್ಮಿತಾ ಚಂಗಪ್ಪ ಕೂಡ ಭಾಗಿಯಾಗಿದ್ದಾರೆ. ಚಂದನ ರಾಘವೇಂದ್ರ ಅವರು ಕಡು ಕೆಂಪು ಸೀರೆಯಲ್ಲಿ ಮಿಂಚಿದ್ದಾರೆ. ಹಾಗೆ ಮದುವೆಯಲ್ಲಿ ಸುಧಾರಾಣಿ ಕೂಡ ಭಾಗಿಯಾಗಿದ್ದರು. ಚಂದನ ರಾಘವೇಂದ್ರ ಅವರು ಕಿರುತೆರೆ ಕಲಾವಿದರ ಜೊತೆ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ. ಸ್ನೇಹಿತರೆ, ಚಂದನ ರಾಘವೇಂದ್ರ ಹಾಗೂ ಸಂಕೇತ್ ಚಂಪ್ಲಿ ಇವರ ಜೋಡಿಗೆ ಶುಭಾಶಯ ಕೋರೋಣ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.